ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಸ್ನೇಹಿತರೆ, ಇಂದು ನಾವು ಕಿಯಾಮತ್ನ ಅಂತಿಮ ದಿನ ಒಂದು ಪ್ರಮುಖ ಚಿಹ್ನೆಯ ಬಗ್ಗೆ ಚರ್ಚಿಸಲಿದ್ದೇವೆ. ಈ ಚಿಹ್ನೆಯನ್ನು ಎದುರಿಸಲು ಯಾವ ಮನುಷ್ಯನಿಗೂ ಶಕ್ತಿಯಿರುವುದಿಲ್ಲ. ಕಿಯಾಮತ್ ಸಮೀಪಿಸುವಾಗ ಸಂಭವಿಸಲಿರುವ ಘಟನೆಗಳಲ್ಲಿ ಉಲ್ಲೇಖಿತವಾದ ಒಂದು ಜನಾಂಗದ ಬಗ್ಗೆ ಇದು ಯಾಜೂಜ್ ಮತ್ತು ಮಾಜೂಜ್. ಈ ಲೋಕದಲ್ಲಿ ಯಾಜೂಜ್ ಮತ್ತು ಮಾಜೂಜ್ ಮತ್ತೆ ಕಾಣಿಸಿಕೊಳ್ಳುವ ಮಹತ್ವವು ಕಿಯಾಮತ್ನ ಮತ್ತೊಂದು ಪ್ರಮುಖ ಚಿಹ್ನೆಯಾದ ದಜ್ಜಾಲ್ ಎಂಬ ವ್ಯಕ್ತಿಗಿಂತಲೂ ದೊಡ್ಡದಾಗಿದೆ. ಏಕೆಂದರೆ ದಜ್ಜಾಲ್ ಬಗ್ಗೆ ಕುರಾನ್ನಲ್ಲಿ ಎಲ್ಲಿಯೂ ಉಲ್ಲೇಖವಿಲ್ಲ. ಆದರೆ ಯಾಜೂಜ್ ಮತ್ತು ಮಾಜೂಜ್ ಬಗ್ಗೆ ಕುರಾನ್ನಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಸ್ನೇಹಿತರೆ, ಈ ಜನಾಂಗದ ಬಗ್ಗೆ ಜನರಲ್ಲಿ ವಿವಿಧ ರೀತಿಯ ಅಭಿಪ್ರಾಯಗಳಿವೆ. ಆದರೆ ಅವರ ನಿಜವಾದ ಸ್ವರೂಪದ ಬಗ್ಗೆ ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಯಾಜೂಜ್ ಮತ್ತು ಮಾಜೂಜ್ ಹೇಗೆ ಕಾಣಿಸಿಕೊಳ್ಳುತ್ತಾರೆ? ಅವರ ರೂಪ ಮತ್ತು ದೇಹದ ರಚನೆ ಏನು? ಹಜ್ರತ್ ಧುಲ್ಕರ್ನೈನ್ ಅಲೈಹಿಸ್ಸಲಾಂ ನಿರ್ಮಿಸಿದ ಆ ಗೋಡೆ ಯಾವುದು? ಆ ಗೋಡೆಯೊಳಗೆ ಯಾಜೂಜ್ ಮತ್ತು ಮಾಜೂಜ್ ಹೇಗೆ ಸೆರೆಯಾಗಿದ್ದಾರೆ? ಆ ಗೋಡೆಯಲ್ಲಿ ಅವರು ಎಷ್ಟು ರಂಧ್ರವನ್ನು ಮಾಡಿದ್ದಾರೆ? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಲು ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಪ್ರಾಚೀನ ಕಾಲದಲ್ಲಿ ಈ ಲೋಕದಲ್ಲಿ ಹಲವಾರು ಜನಾಂಗಗಳು ವಾಸಿಸಿದ್ದವು. ಅವರು ದೌರ್ಜನ್ಯ ಮತ್ತು ಅನ್ಯಾಯದಲ್ಲಿ ಸಾಟಿಯಿಲ್ಲದವರಾಗಿದ್ದರು. ಅವರ ಬಲ ಮತ್ತು ಭೀಕರತೆಯ ಆಧಾರದ ಮೇಲೆ ಎಲ್ಲೆಡೆ ಅವರ ಆಧಿಪತ್ಯವಿತ್ತು. ಯಾಜೂಜ್ ಮತ್ತು ಮಾಜೂಜ್ ಇಂತಹ ಒಂದು ಜನಾಂಗವಾಗಿತ್ತು. ದೌರ್ಜನ್ಯ ಮತ್ತು ಅನ್ಯಾಯದ ಕಥೆಗಳನ್ನು ರಚಿಸಿದ ಈ ಜನಾಂಗವು ಬೇರೆ ಜೀವಿಗಳಲ್ಲ, ಬದಲಿಗೆ ಆದಮ್ ನಬಿಯ ವಂಶದವರಾಗಿದ್ದರು. ಕೆಲವು ವಿದ್ವಾಂಸರ ಪ್ರಕಾರ ಈ ಜನಾಂಗವು ಹಜ್ರತ್ ನೂಹ್ ನಬಿ ಅಲೈಹಿಸ್ಸಲಾಂರ ವಂಶದಿಂದ ಉಗಮವಾಯಿತು. ಹಜ್ರತ್ ನೂಹ್ ನಬಿಗೆ ಮೂವರು ಪುತ್ರರಿದ್ದರು. ಅವರಲ್ಲಿ ಒಬ್ಬರ ಹೆಸರು ಯಾಫೀಸ್. ಯಾಫೀಸ್ಗೆ 12 ಮಕ್ಕಳಿದ್ದರು. ಅವರಲ್ಲಿ ಇಬ್ಬರ ಹೆಸರು ಯಾಜೂಜ್ ಮತ್ತು ಮಾಜೂಜ್. ಅವರಿಂದಲೇ ಈ ಜನಾಂಗದ ವಂಶವು ಬೆಳೆಯಿತು. ಇದರ ಜೊತೆಗೆ ಯಾಜೂಜ್ ಮತ್ತು ಮಾಜೂಜ್ ಕಥೆಯಲ್ಲಿ ಇನ್ನೊಂದು ಪ್ರಮುಖ ಹೆಸರು ಉಲ್ಲೇಖವಾಗುತ್ತದೆ, ಹಜರತ್ ಧುಲ್ಕರ್ನೈನ್. ಸ್ನೇಹಿತರೆ, ಹಜ್ರತ್ ಧುಲ್ಕರ್ನೈನ್ ಒಬ್ಬ ನಬಿಯಲ್ಲ, ಬದಲಿಗೆ ಅಲ್ಲಾಹನ ನೀತಿವಂತ ದಾಸನೂ ರಾಜನೂ ಆಗಿದ್ದರು ಎಂದು ಹೇಳಲಾಗುತ್ತದೆ. ಅವರಿಗೆ ಧುಲ್ಕರ್ನೈನ್ ಎಂಬ ಕಾವ್ಯನಾಮವನ್ನು ಕೆಲವು ಕಾರಣಗಳಿಗಾಗಿ ನೀಡಲಾಗಿತ್ತು. ಮೊದಲನೆಯದಾಗಿ, ಅವರು ಭೂಮಿಯ ಎರಡು ಗಡಿಗಳಾದ ಪೂರ್ವ ಮತ್ತು ಪಶ್ಚಿಮಕ್ಕೆ ಪ್ರಯಾಣಿಸಿದ್ದರು. ಕೆಲವರ ಪ್ರಕಾರ ರೋಮ್ ಮತ್ತು ಪರ್ಷಿಯಾದ ಆಡಳಿತಾಧಿಕಾರವು ಅವರಿಗೆ ಲಭಿಸಿದ್ದರಿಂದ ಈ ಹೆಸರು ದೊರೆಯಿತು. ಧೀರ ಮತ್ತು ಶಕ್ತಿಶಾಲಿ ರಾಜನಾಗಿದ್ದರಿಂದ ಲೋಕದ ಇತರ ರಾಜರು ಅವರಿಗೆ ವಿಧೇಯರಾಗಿದ್ದರು. ಅವರ ಆಪ್ತ ಸಂಬಂಧಿಯಾದ ಹಜ್ರತ್ ಖಿದ್ರ ನಬಿ ಅಲೈಹಿಸ್ಸಲಾಂ ಅವರ ಪ್ರಧಾನಮಂತ್ರಿಯಾಗಿದ್ದರು.
ಹಜ್ರತ್ ದುಲ್ಕರ್ನೈನ್ ಯಾವಾಗಲೂ ಪ್ರಯಾಣದಲ್ಲಿದ್ದರು. ಒಮ್ಮೆ ಅವರು ತುರ್ಕಿಗಳು ವಾಸಿಸುತ್ತಿದ್ದ ಒಂದು ರಾಜ್ಯವನ್ನು ತಲುಪಿದರು. ಆ ರಾಜ್ಯವು ಆರ್ಮೇನಿಯಾ ಮತ್ತು ಅಜರ್ಬೈಜಾನ್ನ ಗಡಿಗೆ ಸಮೀಪದಲ್ಲಿತ್ತು. ಅಲ್ಲಿ ಎರಡು ಬೆಟ್ಟಗಳ ನಡುವೆ ಒಂದು ಪ್ರದೇಶವಿತ್ತು. ಅಲ್ಲಿ ಒಂದು ಜನಾಂಗವು ವಾಸಿಸುತ್ತಿತ್ತು. ಅವರು ತುರ್ಕಿಗಳನ್ನು ಕೊಲಗೈದು ತಮ್ಮ ದುರಹಂಕಾರ ಮತ್ತು ಕಲಹಕಾರಿ ಕೃತ್ಯಗಳಿಂದ ಪ್ರಸಿದ್ಧರಾಗಿದ್ದರು. ಈ ಜನಾಂಗವು ಎಲ್ಲಾ ರೀತಿಯ ಕೆಡುಕುಗಳ ಸಮ್ಮಿಳನವಾಗಿತ್ತು. ಅವರು ಅತ್ಯಂತ ಶಕ್ತಿಶಾಲಿಯಾಗಿದ್ದರಿಂದ ಅವರನ್ನು ಎದುರಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಕುರಾನ್ ಕರೀಂನ ಸೂರತುಲ್ ಕಹಫ್ ನಲ್ಲಿ ಯಾಜೂಜ್ ಮತ್ತು ಮಾಜೂಜ್ ಮತ್ತು ಹಜ್ರತ್ ಧುಲ್ಕರ್ನೈನ್ರ ಘಟನೆಗಳನ್ನು ವಿವರಿಸುವಾಗ ಇದನ್ನು ಹೇಳಲಾಗಿದೆ. ಅವರು ತಮ್ಮ ಉತ್ತರದ ಪ್ರಯಾಣದಲ್ಲಿ ಎರಡು ಬೆಟ್ಟಗಳ ನಡುವೆ ಬಂದಾಗಲ್ಲಿ ಒಂದು ಜನಾಂಗವನ್ನು ಭೇಟಿಯಾದರು. ಅವರ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಭಾಷಾಂತರಕಾರರ ಸಹಾಯದಿಂದ ಸಂಭಾಷಣೆ ನಡೆದಾಗವರು ಹೇಳಿದರು, ಯಾಜೂಜ್ ಮತ್ತು ಮಾಜೂಜ್ ಈ ರಾಜ್ಯದಲ್ಲಿ ದೊಡ್ಡ ಕಿರಿಕಿರಿಯನ್ನು ಉಂಟುಮಾಡುತ್ತಿದ್ದಾರೆ. ನಾವು ನಿಮಗೆ ಪ್ರತಿಫಲವನ್ನು ನೀಡುತ್ತೇವೆ, ನೀವು ನಮಗೆ ಮತ್ತು ಅವರಿಗೆ ನಡುವೆ ಒಂದು ಗೋಡೆಯನ್ನು ನಿರ್ಮಿಸಬಹುದೇ? ಹಜ್ರತ್ ದುಲ್ಕರ್ನೈನ್ ಯಾವುದೇ ಪ್ರತಿಫಲವನ್ನು ಸ್ವೀಕರಿಸದೆ ಅಲ್ಲಾಹನ ಪ್ರತಿಫಲವನ್ನು ಮಾತ್ರ ಮನಸ್ಸಿನಲ್ಲಿಟ್ಟುಕೊಂಡು ಈ ಕೆಲಸವನ್ನು ಕೈಗೊಳ್ಳಲು ಸಿದ್ಧರಾದರು. ಅವರು ಆ ಬೆಟ್ಟಗಳ ನಡುವೆ ಕಬ್ಬಿಣ ಮತ್ತು ಕರಗಿದ ತಾಮ್ರವನ್ನು ಬಳಸಿ ಒಂದು ಬಲಿಷ್ಠ ಗೋಡೆಯನ್ನು ನಿರ್ಮಿಸಿದರು. ಈ ಗೋಡೆಯಿಂದ ಯಾಜೂಜ್ ಮತ್ತು ಮಾಜೂಜ್ರ ಕಿರಿಕಿರಿಗಳು ತಾತ್ಕಾಲಿಕವಾಗಿ ಕೊನೆಗೊಂಡವು. ಗೋಡೆ ಪೂರ್ಣಗೊಂಡಾಗ ಹಜ್ರತ್ ಧುಲ್ಕರ್ನೈನ್ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಿದರು. ಆದರೆ ಈ ಗೋಡೆ ಎಷ್ಟೇ ಬಲಿಷ್ಠವಾದರೂ ಅದು ಶಾಶ್ವತವಾಗಿ ಉಳಿಯುವುದಿಲ್ಲ ಎಂದು ಜನರಿಗೆ ತಿಳಿಸಿದರು. ಅಲ್ಲಾಹನ ಆದೇಶ ಬಂದಾಗ ಈ ಗೋಡೆಯನ್ನು ಒಡೆದಲಾಗುವುದು. ಸಹೀ ಬುಖಾರಿಯ ಒಂದು ಹದೀಸ್ನಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಈ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರ ಉಂಟಾಗುವುದು ಕಿಯಾಮತ್ನ ಚಿಹ್ನೆಗಳಲ್ಲಿ ಒಂದಾಗಿದೆ. ಮತ್ತೊಂದು ಹದೀಸ್ನಲ್ಲಿ ಯಾಜೂಜ್ ಮತ್ತು ಮಾಜೂಜ್ ಪ್ರತಿದಿನ ಈ ಗೋಡೆಯನ್ನು ಒಡೆದಲು ಪ್ರಯತ್ನಿಸುತ್ತಾರೆ, ಆದರೆ ನಾಳೆ ಎಂದು ಹೇಳಿಬಿಡುತ್ತಾರೆ. ಆದರೆ ಅಲ್ಲಾಹನ ಇಚ್ಛೆಯಂತೆ ಒಂದು ದಿನ ಅವರು ನಾಳೆ ಇನ್ಶಾ ಅಲ್ಲಾಹ್ ಎಂದು ಹೇಳುವರು. ಆಗ ಮರುದಿನ ಅವರು ಗೋಡೆಯನ್ನು ಒಡೆದು ಹೊರಬರುವರು. ಈ ಜನಾಂಗವು ಹೊರಬಂದಾಗವರು ಭಾರೀ ವಿನಾಶವನ್ನು ಉಂಟುಮಾಡುವರು. ಅವರ ಮೊದಲ ಗುಂಪು ಟಿಬೇರಿಯಾ ಸರೋವರವನ್ನು ತಲುಪಿ ಆ ಸರೋವರದ ಎಲ್ಲ ನೀರನ್ನು ಕುಡಿದು ಮುಗಿಸುವರು. ಕೊನೆಯ ಗುಂಪು ಅಲ್ಲಿಗೆ ಬಂದಾಗ ಇಲ್ಲಿ ಒಂದು ಕಾಲದಲ್ಲಿ ನೀರು ಇತ್ತು ಎಂದು ಆಶ್ಚರ್ಯದಿಂದ ಹೇಳುವರು. ಅವರು ಎಲ್ಲೆಡೆ ಕಿರಿಕಿರಿಯನ್ನು ಉಂಟು ಮಾಡುವರು, ಪ್ರತಿ ಎತ್ತರದ ಸ್ಥಳದಿಂದ ಇಳಿದು ಬರುವರು. ಒಂದು ಹಂತದಲ್ಲಿ ಭೂಮಿಯ ಸಂಪೂರ್ಣ ನಿಯಂತ್ರಣವು ಅವರಿಗಿರುವುದು. ಅವರು ಜೆರುಸಲೆಂನ ಬೆಟ್ಟವನ್ನು ತಲುಪಿದಾಗ ಈಗ ಭೂಮಿಯ ಸಂಪೂರ್ಣ ನಿಯಂತ್ರಣವು ನಮಗಿದೆ ಎಂದು ಹೇಳಿ ಆಕಾಶದ ಕಡೆಗೆ ಶಸ್ತ್ರಾಸ್ತ್ರಗಳನ್ನು ಎಸೆಯಲು ಆರಂಭಿಸುವರು. ಆ ಶಸ್ತ್ರಾಸ್ತ್ರಗಳು ರಕ್ತದಲ್ಲಿ ಮುಳುಗಿ ಹಿಂದಿರುಗುವವು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾಜೂಜ್ ಮತ್ತು ಮಾಜೂಜ್ರ ರೂಪವನ್ನು ವಿವರಿಸಿದ್ದಾರೆ. ಅವರಿಗೆ ಕಡಿಮೆ ಎತ್ತರಗಲವಾದ ಮುಖ ಮತ್ತು ಸಣ್ಣ ಕಣ್ಣುಗಳಿರುವವು.
ಹಜರತ್ ಈಸಾ ನಬಿ ಅಲೈಹಿಸ್ಸಲಾಂ ಈ ಸಮಯದಲ್ಲಿ ಮುಸ್ಲಿಮರನ್ನು ತೂರ್ ಬೆಟ್ಟದಲ್ಲಿ ಒಟ್ಟುಗೂಡಿಸಲು ಅಲ್ಲಾಹನಿಂದ ಆದೇಶವನ್ನು ಪಡೆಯುವರು, ಏಕೆಂದರೆ ಯಾಜೂಜ್ ಮತ್ತು ಮಾಜೂಜ್ರನ್ನು ಎದುರಿಸಲು ಯಾರಿಗೂ ಸಾಧ್ಯವಿಲ್ಲ. ಹಜರತ್ ಈಸಾ ಮತ್ತು ಅವರ ಅನುಯಾಯಿಗಳು ಒಂದೆಡೆ ಒಟ್ಟಾಗಿ ಸೇರಿದಾಗಲ್ಲಿ ಆಹಾರಕ್ಕೆ ಭಾರೀ ಕೊರತೆಯಾಗುವುದು. ಜನರ ಕೋರಿಕೆಯಂತೆ ಹಜರತ್ ಈಸಾ ನಬಿ ಅಲೈಹಿಸ್ಸಲಾಂ ಅಲ್ಲಾಹನ ಬಳಿ ಪ್ರಾರ್ಥನೆ ಮಾಡುವರು. ಆಗ ಅಲ್ಲಾಹನು ಯಾಜೂಜ್ ಮತ್ತು ಮಾಜೂಜ್ರ ಕುತ್ತಿಗೆ ಮತ್ತು ಕಿವಿಗಳಲ್ಲಿ ಕೀಟಗಳನ್ನು ಸೃಷ್ಟಿಸುವನು. ಅವರೆಲ್ಲರೂ ಅದರಿಂದ ನಾಶವಾಗುವರು. ಅವರ ಶವಗಳು ಎಲ್ಲೆಡೆ ಚೆಲ್ಲಾಪಿಲ್ಲಿಯಾಗಿ ಬೀಳುವವು. ನಂತರ ಅಲ್ಲಾಹನು ವಿಶೇಷ ರೀತಿಯ ಪಕ್ಷಿಗಳನ್ನು ಕಳುಹಿಸುವನು. ಅವುಗಳಿಗೆ ಒಂಟೆಯ ಕುತ್ತಿಗೆಯಂತಹ ರೂಪವಿರುವುದು. ಅವು ಈ ಶವಗಳನ್ನು ತೆಗೆದುಕೊಂಡು ಅಲ್ಲಾಹನ ಆದೇಶದಂತೆ ಒಂದು ಸ್ಥಳಕ್ಕೆ ಕೊಂಡೊಯ್ಯುವವು. ಆ ನಂತರ ಭಾರೀ ಮಳೆಯು ಸುರಿಯುವುದು. ಅದು ಭೂಮಿಯನ್ನು ಶುದ್ಧಗೊಳಿಸುವುದು. ಭೂಮಿಯ ಎಲ್ಲೆಡೆ ಹಸಿರು ಮತ್ತು ಸಮೃದ್ಧಿಯಿಂದ ತುಂಬಿರುವುದು. ಈ ರೀತಿಯಾಗಿ ಯಾಜೂಜ್ ಮತ್ತು ಮಾಜೂಜ್ರ ಈ ಲೋಕದಲ್ಲಿ ಅಂತ್ಯವಾಗುವುದು. ಅಲ್ಲಾಹನು ನಮ್ಮೆಲ್ಲರನ್ನೂ ಕಾಪಾಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.